ಈಗ ವಿದ್ಯಾಪತಿ ಸಿನಿಮಾದಲ್ಲಿ ನಿಮ್ಮ ಪಾತ್ರದ ಬಗ್ಗೆ ಹೇಳಿ. ನೆಗೆಟಿವ್ ಶೇಡ್ ಹೌದು, ಬಟ್ ಇದೆಷ್ಟು ಡಿಫ್ರೆಂಟ್ ಆಗಿದೆ?
ಇದು ಕಂಪ್ಲೀಟ್ ಎಂಟರ್ಟೈನ್ ಮಾಡೋವಂಥದ್ದು. ಈಗ ಗರುಡರಾಮ್ನ ಹೆಂಗೆ ನೋಡ್ಕೊಂಬಂದಿದ್ದೀರಾ ಎಲ್ಲ ಸಿನಿಮಾಲಿ,
ಹ್ಮ್ ಹ್ಮ್
ಫುಲ್ಲು ಭಯ ಬೀಳಿಸೋದು, ಅದಲ್ದಿರ ಇದು ಕಂಪ್ಲೀಟ್ ಚೇಂಜ್ ಓವರ್ ಇರುತ್ತೆ. ಓಕೆ, ಹಿಂಗೂ ಮಾಡ್ತಾರಾ ರಾಮ್, ಹಿಂಗೂ ಮಾಡ್ಬೋದಾ ಗರುಡರಾಮ್ ಕೈಲಿ ಈ ಥರನೂ ಮಾಡಿಸ್ಬೋದಾ ಅನ್ನೋದು ಒಂದು ಥಾಟ್ ಬರುತ್ತೆ ಎಲ್ಲರಿಗೂ.
ಹ್ಮ್ ನಿಮ್ಮ ಈ ಹಿಂದಿನ ಸಿನಿಮಾಗಳಲ್ಲಿ ಕಂಪ್ಲೀಟ್ ಆಕ್ಷನ್ ಇರ್ತಾ ಇತ್ತು, ಸೀರಿಯಸ್ನೆಸ್ ಇರ್ತಿತ್ತು.
ಹ್ಞೂ
ಬಟ್ ಈ ಸಿನಿಮಾದಲ್ಲಿ ಕಾಮಿಡಿ ಇದೆ. ಈಗ ನಾಗಭೂಷಣ್ ಅವ್ರ ಪಕ್ಕ ನಿಂತರು ಅಂತಂದ್ರೆ ನಗು ಬಂದೇ ಬಂದ್ಬಿಡುತ್ತೆ.
ಹ್ಞೂ ಹಾಂ,
ಅವ್ರು ನೋಡ್ಕೊಳ್ಳೆ, ಅವ್ರ ಹಾವಭಾವ ನೋಡ್ಕೊಳ್ಳೆ ನಗು ಬರುತ್ತೆ. ಅದನ್ನ ಹೆಂಗ್ ಮ್ಯಾನೇಜ್ ಮಾಡಿದ್ರಿ ಸರ್?
ಹೌದು, ಅದು ನಂಗೆ ತುಂಬ ಕಷ್ಟ ಆಯಿತು. ಅವ್ರನ್ನ ನೋಡಿದ್ರೇ ನೀವು ಹೇಳ್ದಂಗೆ ನಗು ಬರುತ್ತೆ.
ಹ್ಮ್
ಅವ್ರ ರಿಯಾಕ್ಷನ್ಸು ಬಂದಿದ ತಕ್ಷಣ ಹಿಂಗೆ ಬಂದಿದ ತಕ್ಷಣ ನೋಡಿ ಅವರು ಭಯ ಬೀಳೋ ಥರ ಬೀಳ್ದಿರೋ ಥರ ಮಾಡ್ತಾರಲ್ಲ, ನನಗೆ ಅಲ್ಲೇ ನಗು ಬಂದ್ಬಿಡೋದು, ಸುಮಾರು ಟೆಕ್ಗಳಾಗೋದು. ಸೊ ಸಾಕತ್ತು. It was very fun, ಒಳ್ಳೆ ಫನ್ ಅದು.
ಹೇಗಿತ್ತು ಸರ್ ಸೆಟ್ ಎಲ್ಲ, ಶೂಟಿಂಗ್ ಅಲ್ಲಿ ದಿನಗಳೆಲ್ಲ ಹೇಗಿದ್ವು?
ಒಳ್ಳೆ ಮಜಾ ಮಾಡ್ತಾಯಿದ್ವಿ ಫುಲ್ಲು. ಒಂದು ಕ್ಯಾರೆಕ್ಟ್ರಲ್ಲಿ ಇಳಿದ್ಬಿಟ್ಟಾಗ ಕೆಲವೊಂದು ಸಿಚುವೇಶನ್ಸು ನನಗೆ ನಗು ಬಂದ್ಬಿಡೋದು, ಒಂಥರ ಅನ್ಸೋದು, ಹೊಸ ಹೊಸ ಎಕ್ಸ್ಪೀರಿಯನ್ಸ್ ಅಲ್ವಾ. ಆಮೇಲೆ ಹೋಗಿ ನಮ್ಮ ನಮ್ಮ ಡೈರೆಕ್ಟರ್ಸು, ಖತರ್ನಾಕ್ ಡೈರೆಕ್ಟರ್ಸ್ ಇಬ್ಬರು ಅಣ್ಣ ತಮ್ಮದಿರು, ಈಶಮ್ಮು ಮತ್ತು ಹಸೀನ್, ಅವರಿಬ್ಬರನ್ನ ಕ ಕನ್ವಿನ್ಸ್ ಮಾಡೋದು ಭಾಳ ಕಷ್ಟ. ಒಬ್ಬ ಡೈರೆಕ್ಟರ್ ಇದ್ದರೆ ಅವ್ರನ್ನ ಕನ್ವಿನ್ಸ್ ಮಾಡೋದೇ ಕಷ್ಟ.
ಹೌದು.
ಬಟ್ ಇಬ್ಬರು ಒಬ್ರಿಗಿಂತ ಒಬ್ಬರು ಅದೇ ಟೆಂಪಲ್ ಇಡ್ತಾರೆ.
ಹ್ಮ್.
ನಾನು ಇದೊಂದು ಏನೋ ಇದು ಮಾಡೋಣ ಹಿಂಗೆ ಮಾಡೋಣ ಅಂದರೆ, ಏ ಇಲ್ಲ ಸರ್ ಹಿಂಗೆ ಹಿಂಗೆ ಅಂತ ಒಬ್ರು ಹೇಳೋರು, ಈಶಮ್ ಹೇಳೋರು. ಸರಿ ಆ ಕಡೆಯಿಂದ ಹೋಗೋಣ, ಹಸೀನ್ಗೆ ಹೋಗ್ಬಿಟ್ಟು ಹೇಳೋಣ, ಸ್ವಲ್ಪ ಕನ್ವಿನ್ಸ್ ಆಗಿಬಿಟ್ಟು ಸ್ವಲ್ಪ ಕಮ್ಮಿ ಮಾಡ್ತಾರೇನೋ ಅಂದರೆ, ಇಲ್ಲ ಅವರು ಇನ್ನೂ ಡಬಲ್. ಸೊ ಆ ಥರ ಇಬ್ಬರು ಒಳ್ಳೆ ಡೈರೆಕ್ಟರ್ಸು, ವೆರಿ ಸೆನ್ಸಿಬಲ್. ಮತ್ತು ಎಲ್ಲೂ ಅವ್ರು ಹೇಳಿದ್ದು ಅಷ್ಟೆ, ಸರ್ ಸುಮ್ಮ ಸುಮ್ಮನೆ ತೊಗೊಂಡಿಲ್ಲ ಸರ್ ನಿಮ್ಮನ್ನು ಈ ಪಾತ್ರಕ್ಕೆ, ನೀವು ನೋಡಿ ಸಿನಿಮಾ ಆದಮೇಲೆ ಪ್ರತಿಯೊಬ್ಬರು ಒಂದು ಬೇರೆ ಇದರಲ್ಲಿ ನೋಡಿ, ಬೇರೆ ಆ್ಯಂಗಲಲ್ಲಿ ನೋಡ್ತಾರೆ ಗರುಡರಾಮ್ನ, ಚೇಂಜ್ ಆಗುತ್ತೆ ಅಂದ್ಬಿಟ್ಟು ಹೇಳಿದ್ರು. Very good experience with Isham ಮತ್ತು Haseen and Nagabhushan, extraordinary actor. ನಂಗೆ ಅನ್ಸೋದು ಕೆಲವೊಂದು ಸೀನಲ್ಲಿ ನೋಡ್ತಾ ಇದ್ರೆ ಫಸ್ಟ್ ಟೈಮ್ ಫೈಟ್ ಮಾಡ್ತಾರೆ ಪಾಪ, ಫಸ್ಟ್ ಟೈಮ್ ಬ್ಲಡ್ ಹಾಕ್ಕೊತ ಇರೋದು. ಸರಿ ನಾನು ಹೇಳ್ತಿದ್ದೆ ಏನು ಹಿಂಗೆ ಹಾಕಿದ್ದಾರೆ ಅಂದರೆ, ಸರ್ ಫಸ್ಟ್ ಟೈಮ್ ಆಗ್ತಾ ಇರೋದಲ್ವಾ ಅದಕ್ಕೆ ಸರಿ ಅಂತ ಓಕೆ ಅಂದ್ಬಿಟ್ಟು ಚೆನ್ನಾಗಿತ್ತು, ಒಳ್ಳೆ ಎಕ್ಸ್ಪೀರಿಯನ್ಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.